58ನೇ ಪ್ರಶ್ನೆಯನ್ನ ಗಮನಿಸಿ. ಈ ಆವೃತ್ತಿ ವಿತರಣಾ ಪಟ್ಟಿಯ ಬಹುಲಕವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಬಹುಲಕ ದತ್ತಾಂಶದಲ್ಲಿ ಅತಿ ಹೆಚ್ಚು ಆವೃತ್ತಿ ಸೊ ಯಾವ್ದಿದೆ? 61, 61 ಆಗಿದೆ. ಸೊ ಇದು 60ರಿಂದ 80 ವರ್ಗಾಂತರಕ್ಕೆ ಅನುರೂಪವಾಗಿದೆ. ಸೊ ಆದ್ದರಿಂದ ಇಲ್ಲಿ ಬಹುಲಕದ ವರ್ಗವು 61 ಆಗಿದೆ. ಸೊ ಇಲ್ಲಿ ಬಹುಲಕವಿರುವ ವರ್ಗಾಂತರ 60ರಿಂದ 80. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಬಹುಲಕ ವರ್ಗದ ಕೆಳಮಿತಿ 60, F0 ಬಹುಲಕ ವರ್ಗದ ಹಿಂದಿನ ವರ್ಗದ ಆವೃತ್ತಿ 52, ಬಹುಲಕ ವರ್ಗದ ಆವೃತ್ತಿ 61, ಬಹುಲಕ ವರ್ಗದ ಮುಂದಿನ ಆವೃತ್ತಿ 38, ಎಚ್ ವರ್ಗಾಂತರ ಗಾತ್ರ 20. ಸೊ ಮೌಲ್ಯವನ್ನ ಸೂತ್ರದಲ್ಲಿ ಆದೇಶಿಸಿದಾಗ 60 ಪ್ಲಸ್ F1 61 minus 52 divided by 2 into 61 minus 52 minus 38 into H 20. So ಇದೆಷ್ಟು ಬರುತ್ತೆ? 60 ಪ್ಲಸ್ 61 ಮೈನಸ್ 52 9 ಡಿವೈಡೆಡ್ ಬೈ, ಸೊ ಇಲ್ಲಿ 61 ಎರಡ್ಲೆ ಎಷ್ಟಾಗುತ್ತೆ? 122 ಮೈನಸ್ 52 ಮೈನಸ್ 38 ಮಾಡಿದಾಗ 32 ಬರುತ್ತೆ, ಇಂಟು 20. 60 ಪ್ಲಸ್ 122 ಇಂಟು 2, 122 ಮೈನಸ್ 52 ಮೈನಸ್ 38. ಸೊ ಇದೆಷ್ಟು ಬರುತ್ತೆ? 9 ಭಾಗಿ 122 minus 52 minus 38. So 32 ಬಂದಿದೆ. ಸೊ 9 ಇಂಟು 20, 180 divided by 32. So 60 plus 180 divided by 32. So 5.625 is equal to 60 plus 5.625 ಎಷ್ಟು ಬರುತ್ತೆ? 65.625. ಸೊ ಇದೇನಾಗುತ್ತೆ? ಅಂದಾಜು ಬಹುಲಕದ ಮೌಲ್ಯ ಆಗಿದೆ.